ಓಹೋ, ಬನ್ನಿ ಬನ್ನಿ. 100 ಹೆಸಳಿ ಅಂದ್ರೆ?
ಏನಪ್ಪ ನೀವು ಹಾಗೆ ಕರೆಯಕ್ ಶುರು ಮಾಡ್ಬಿಟ್ರಾ?
ಅಯ್ಯೋ, ಇರೋ ವಿಷಯ ತಾನೇನಮ್ಮ.
ರಾಮಮೂರ್ತಿ ಅವರೇ, ನಮಗಿನ್ನು ಕಾರ್ ಬೇಕಾಗಿಲ್ಲ. ನೀವು ಕಾಫಿ ತಿಂಡಿ ಮಾಡ್ಕೊಂಡೆ ಹೋಗಿ. Thanks.
ಲೇ, ರಾಧಾನು ಅಳಿಯಂದ್ರು ಬಂದ್ರು ನೋಡೆ.
ಓಹ್ ರಾಧಾ,
ಅಮ್ಮ
ಚೆನ್ನಾಗಿದ್ಯಮ್ಮ?
ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಮ್ಮ?
ಚೆನ್ನಾಗಿದ್ದೀನಿ, ಬಾ.
ಬನ್ನಿ. ಬಹಳ ಬ್ಯುಸಿ ಅಂತ ಕಾಣುತ್ತೆ.
ಏನ್ ಬ್ಯುಸಿ ಆದ್ರೆ ಏನಂತೆ, ಪ್ರೊಡ್ಯೂಸರ್ಸು ಕತೆ ಬೇಕು ಕತೆ ಬೇಕು ಅಂತ ಕೇಳ್ತಾ ಇರ್ತಾರೆ. ಆದ್ರೆ ಕತೆ ಬರೆಯೋದಷ್ಟು ಅರ್ಜೆಂಟಲ್ಲಿ ಆಗೋ ಕೆಲಸ ಅಲ್ವಲ್ಲ.
ಓ ಭಾವ, ಯಾವಾಗ ಬಂದ್ರಿ ಭಾವ?
ಈಗ ತಾನೇ ಬಂದ್ವಿ. ಹೇಗ್ ನಡೀತಿದೆ ಡಿಸ್ಪೆನ್ಸರಿ?
ಮಾಮೂಲಿ ನಡೀತಾ ಇದೆ ಭಾವ. ನಿಮ್ಮ ವರ್ಕ್ ಹೇಗೆ ನಡೀತಾ ಇದೆ?
ಇನ್ನು ಸ್ಟಾರ್ಟೇ ಆಗಿಲ್ಲ.
ಭಾವ, ಈ ಬಿಸಿಯಲ್ಲಿ ಹೇಗೋ ಒಂದಷ್ಟು ಕತೆಗಳನ್ನು ಬರೆದು ದುಡ್ಡು ಮಾಡ್ಕೊಂಬಿಡಿ.
ದುಡ್ಡು ಮಾಡೋದು ದೊಡ್ಡದಲ್ಲಪ್ಪ, ಹೆಸರು ಮಾಡ್ಬೇಕು.
ಕರೆಕ್ಟಾಗಿ ಹೇಳಿದ್ರೆ ಹೇಳಿ ಅಂದ್ರೆ ಮುಂದೆ ಒಂದು ಒಳ್ಳೆ ಕತೆ ಬರೆದು ಈಗ ಬಂದಿರೋ ಹೆಸರನ್ನ ಉಳಿಸ್ಕೊಳ್ಳಿ.
ರೀ, ಕೈಕಾಲು ತೊಳ್ಕೊಂಡ್ ಬನ್ನಿ.
ಬನ್ನಿ ಭಾವ, ನಿಮ್ ಜೊತೆ ಊಟ ಮಾಡಿ ಬಹಳ ದಿವಸ ಆಯ್ತು.
ನಡೀರಿ.
ಸರ್, ಕುಲಕರ್ಣಿಗೆ ಲೈಫ್ ಕೊಟ್ಟ ನೀವು ನನ್ನ ಕತೆ ಕೇಳಿದ್ರೆ ನನಗೂ ಲೈಫ್ ಕೊಡ್ತೀರಾ ಅನ್ನೋ ಭರವಸೆ ನನಗಿದೆ ಸರ್.
ಖಂಡಿತ ಕೊಡ್ತೀನಿ ನೋಡು. ಅವ್ರು ಇನ್ನೊಂದು ಕತೆ ಕೊಡೋದಕ್ಕೆ ಹೇಗೂ ಸ್ವಲ್ಪ ದಿವಸ ಆಗುತ್ತೆ. ಅಷ್ಟ್ರೊಳಗೆ ನಿನ್ ಕತೆ ಇಡಿಸಿದ್ರೆ ಶುರು ಹಚ್ಕೊಂಡ್ಬಿಡೋಣ.
ಸರ್, ಅದು ನಾನು ಕತೆ ಬರೆಯೋ ಟೆಕ್ನಿಕ್ಕೇ ಬೇರೆ ಸರ್. ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್. ಅದು ಅವ್ರಿಗೆ ಏನಾಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೋ ಅದಾಗ್ಬಾರ್ದು, ಬೇರೆ ಏನೋ ಆಗ್ಬೇಕು ಸರ್. ಆಗ್ಲೇ ಪಿಕ್ಚರ್ ಸೂಪರ್ ಸೂಪರ್ ಹಿಟ್ ಆಗೋದು.
You are correct. Hello, ನೀನೇನಯ್ಯ ಇಲ್ಲೇನೋ ಮಾತಾಡುವಾಗ ಒಬ್ಬ ಅಪರೂಪಕ್ಕೊಂದು ಒಳ್ಳೆ ಕತೆಗಾರ ಸಿಕ್ಕಿದಾನೆ, ಕತೆ ಕೇಳೋಣ ಅಂತಂದ್ರೆ ನಿಂದೊಂದು ನಾಮಲ್ ಮಾತಾಡ. ನೀನ್ ಇಡಪ್ಪ ನಿನ್ ಫೋನು.
ಕಂಟಿನ್ಯೂ. ಸರ್, ನಾನೊಂದು 3 ಸೀಕ್ವೆನ್ಸ್ ಹೇಳ್ತೀನಿ, ಅದನ್ನ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನನ್ನ ಕಥೆಯಲ್ಲಿ ಅದೆಷ್ಟು ಗಮ್ಮತ್ತಿದೆ ಅಂತ. ಈಗ ಒಂದ್ ಸೀಕ್ವೆನ್ಸ್ ಹೇಳ್ತೀನಿ. ಹೀರೋ ಇಂಪೋರ್ಟೆಡ್ ಕಾರಲ್ಲಿ MG ರೋಡಲ್ಲಿ 150 ಕಿಲೋಮೀಟರ್ ಸ್ಪೀಡಲ್ಲಿ ವೈ ಅಂತ ಬರ್ತಾ ಇದ್ದಾನೆ ಸರ್. ವಿಲ್ಲನ್ನು ಇಂಪೋರ್ಟೆಡ್ ಕಾರಲ್ಲಿ ಡಬ್ಬಲ್ ರೋಡಲ್ಲಿ ವೈ ಅಂತ ಬರ್ತಾ ಇದ್ದಾನೆ ಸರ್. ಇವನು ಸೊಯ್ ಅಂತ ಬರ್ತಾ ಇದ್ದಾನೆ ಸರ್. ಇವನು ವೈ ಅಂತ ಬರ್ತಾ ಇದ್ದಾನೆ ಸರ್. ಇವನು ಸೊಯ್ ಅಂತ ಬರ್ತಾ ಇರ್ಬೇಕಾದ್ರೆ ಒಂದ್ ಲಾರಿ ಅಡ್ಡ ಬಂದು ಇನ್ನೇನ್ ಆಕ್ಸಿಡೆಂಟ್ ಆಗ್ಬೇಕು, ಲಚಕ್ ಅಂತ ಲೆಫ್ಟ್ ತಿರ್ಸ್ಕೊಂಡು ಮುಂದೆ ಬಂದ್ಬಿಡ್ತಾನೆ ಸರ್. ಇವನು ವೈ ಅಂತ ಬರ್ತಾ ಇರ್ಬೇಕಾದ್ರೆ ಒಂದು ಆಟೋ ರಿಕ್ಷಾ ಇನ್ನೇನ್ ಆಕ್ಸಿಡೆಂಟ್ ಆಗ್ಬೇಕು, ಲಚಕ್ ಅಂತ ಲೆಫ್ಟ್ ತಿರ್ಸ್ಕೊಂಡು ಮುಂದೆ ಬಂದ್ಬಿಡ್ತಾನೆ ಸರ್.
ಸದ್ಯ
ಈಗ ಇಬ್ರು ಒಂದೇ ರೋಡಲ್ಲಿ ಬರ್ತಾ ಇದ್ದಾರೆ ಸರ್. ಅದೇ ಸ್ಪೀಡು, ಅದೇ ಸ್ಪೀಡು, ಒಯ್ ಅಂತ ಬರ್ತಾ ಇದ್ದಾನೆ, ಸೊಯ್ ಅಂತ ಬರ್ತಾ ಇದ್ದಾನೆ, ಒಯ್ ಅಂತ ಬರ್ತಾ ಇದ್ದಾನೆ, ಸೊಯ್ ಅಂತ ಬರ್ತಾ ಇದ್ದಾನೆ. ಇಬ್ರು ಹತ್ರ ಬಂದ್ರು,
ಆಕ್ಸಿಡೆಂಟ್ ಆಗೋಯ್ತಾ?
ಅದೇ ಆಗಲ್ಲ ಸರ್. ಅವನ್ ಬಾಡಿಗೆ ಅವನು ಹೊಟ್ಟೋಗ್ತಾನೆ, ಇವನ್ ಬಾಡಿಗೆ ಇವನು ಹೊಟ್ಟೋಗ್ತಾನೆ.
ಅಯ್ಯೋ ಮುಂಡೆ ಮಕ್ಳ,
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಸಾರ್ ಸಾರ್ ಸಾರ್, ಇವಾಗ ಒಂದ್ love scene, romance scene. Cubbon Park ಎಲ್ಲ ಮಳೆ ಬಂದು ಹಸಿರು ಹಸಿರಾಗಿ ಕಾಣಿಸ್ತಾ ಇದೆ.
ಬಿಡಿಸಿ ಬಿಡಿಸಿ ಹೇಳು ಲವ್ ಸೀನು.
ಅದೇ sir love scene. Cubbon Park ಅಲ್ಲಿ ಮಳೆ ಬಂದು ಕಣ್ಣಿಗೆ ಹಸಿರು, ಎಲ್ಲಿ ನೋಡಿದ್ರು ತಂಪು.
ಆಹಾ,
ಹೀರೋ ವೈಟ್ ಅಂಡ್ ವೈಟ್ ಅಲ್ಲಿ ಸ್ಮಾರ್ಟ್ ಆಗಿ ಆ ಅಂತ ಸ್ಲೋ ಮೋಷನ್ ಅಲ್ಲಿ ಬರ್ತಾ ಇದ್ದಾನೆ ಸರ್. ಈ ಕಡೆಯಿಂದ ಹೀರೋಯಿನ್ ಅದೇ ವೈಟ್ ಅಂಡ್ ವೈಟ್ ಅಲ್ಲಿ ಕೂದಲೆಲ್ಲ ಬಿಟ್ಕೊಂಡು ಡಿಂಪಲ್ ತರ ಆ ಆ ಅಂತ ಬರ್ತಾ ಇದ್ದಾಳೆ ಸರ್.
ರಿವರ್ಸ್ ಬಂದ್ಬಿಟ್ಲಾ?
ಇಲ್ಲ ಸರ್, ಅಲ್ಲಿ ಮುಂದಕ್ಕೆ ಹೋಗಿ ಜಾಗ ಇರಲ್ಲ, ಅದಕ್ಕೆ ಸರ್.
ಇನ್ನೊಂದ್ಸತಿ ಕತೆ ಹೇಳಕ್ ಬರೋದೊಳಗೆ ದೊಡ್ಡದ್ ಮಾಡಿಸ್ಬಿಟ್ಟಿರ್ತೀರಾ ಅಂತ
ಅಷ್ಟು ಮಾಡಿ ಸರ್. ಈಗ ಹೀರೋ ವೈಟ್ ಅಂಡ್ ವೈಟ್ ಅಲ್ಲಿ ಸ್ಮಾರ್ಟ್ ಆಗಿ ಆ ಅಂತ ಬರ್ತಾ ಇದ್ದಾನೆ ಸರ್. ಅದೇ ತರ ಹೀರೋಯಿನ್ ಈ ಕಡೆಯಿಂದ ಆ ಅಂತ ಬರ್ತಾ ಇದ್ದಾಳೆ ಸರ್, ಬರ್ತಾ ಇದ್ದಾಳೆ ಸರ್, ಬರ್ತಾ ಇದ್ದಾಳೆ ಸರ್, ಬರ್ತಾ ಇದ್ದಾರೆ. ಹತ್ರ ಬಂದ್ರು
ತಪ್ಕೊಂಡ್ಬಿಟ್ರಾ?
ಅದೇ ಆಗಲ್ಲ ಸರ್. ಇವನ್ ಪಾಡಿಗೆ ಇವನು ಹೊಟ್ಟೋಗ್ತಾನೆ, ಅವನ್ ಪಾಡಿಗೆ ಅವನು ಹೊಟ್ಟೋಗ್ತಾಳೆ.
ಅಯ್ಯೋ ಮುಂಡೆ ಮಕ್ಕಳು, ನಿಮ್ಗೇನೋ ಬಂದಿತ್ತು ರೋಗ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್. ಸರ್ ಈಗ climax, climax sir. Hero leather suit ಅಲ್ಲಿ, ಲೆದರ್ ಜರ್ಕಿನಲ್ಲಿ ಒಬ್ನೇ ವಿಲನ್ಸ್ ಜೊತೆ ಹೋರಾಡ್ತಾ ಇದ್ದಾನೆ, ನಿರಾಯುಧನಾಗಿ ಹೋರಾಡ್ತಾ ಇದ್ದಾನೆ.
ಓ
ಅಷ್ಟು ಜನ ವಿಲನ್ಸ್ ಹತ್ರ ರಿವಾಲ್ವರ್ ಇದೆ, ಬುಲೆಟ್ಸ್ ಎಲ್ಲ ತುಂಬಿದ್ದಾರೆ. ಹೀರೋ ಏಮ್ ಮಾಡ್ತಾ ಈ ಲಾಚಕ್ ಈ ಲಾಚಕ್ ಈ ಲಾಚಕ್ ಈ ಲಾಚಕ್. ನೀವ್ ಹೆದರ್ಬೇಡಿ ಸರ್, ಇದು ಕತೆ.
ಕತೆ ಕತೆ.
ಅದೇ ತರ ಹೀರೋ ಪ್ರತಿಯೊಂದು ಬುಲೆಟ್ನು ಹಾಗೆ ಕರೆಕ್ಟ್ ಆಗಿ ರಿಸೀವ್ ಮಾಡ್ತಾ ಅಂತ ಬೀಳ್ತಾನೆ. ಒಬ್ಬ ವಿಲನ್ನು ಹೀರೋ ನೆತ್ತಿಗೆ ಏಮ್ ಮಾಡಿ ಡಿಶೂಮ್ ಅಂತ ಹೊಡಿತಾನೆ. ಸ್ಲೋ ಮೋಷನ್ ಅಲ್ಲಿ ಹೀರೋ ಅಂತ ಬಿದ್ದು ಹೋಗ್ತಾನೆ.
ಸತ್ತೋಗ್ಬಿಡ್ತಾನ?
ಅದೇ ಆಗಲ್ಲ ಸರ್, ಕೂಲಾಗಿ ಎದ್ ನಿಂತ್ಕೊಳ್ತಾನೆ ಸರ್.
ಓಯ್ಯೋ ಮುಂಡೆ ಮಗನೇ.
ಅಲ್ಲ, ಜನ ಚೇಂಜ್ ಕೇಳ್ತಾ ಇದ್ದಾರಲ್ಲ ಸರ್. ಏನ್ ಸರ್, ನನ್ ಕತೆ ನಿಮ್ಗೆ ತುಂಬಾ ಹಿಡಿಸ್ಬಿಡ್ತಾ ಸರ್?
ಛೇ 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 ಛೇ, ಜನ ಚೇಂಜ್ ಕೇಳ್ತಾರೆ, ಸ್ಟೋರಿ ರೈಟರ್ನೇ ಚೇಂಜ್ ಮಾಡು ಅಂತ.
ಏನಂತ ಸರ್?
ಆಯಾ ನಿನ್ ಕತೆ ಏನಾದ್ರು ತಗೊಂಡು ಸಿನಿಮಾ ಮಾಡ್ಬಿಟ್ರೆ ನಾನು.
ಕಳ್ಳೆಕಾಯ್ ಕಳ್ಳೆಕಾಯ್
ಏ ಕಳ್ಳೆಕಾಯ್ ಬಾಯ್ಲಿ 2 ರೂಪಾಯಿ ತಾಕಯ್ಯ.
ಕಳ್ಳೆಕಾಯ್ 2 ರೂಪಾಯಿಗೆ ಸರ್. ಕಳ್ಳೆಕಾಯ್ ಕಳ್ಳೆಕಾಯ್.
ಸರ್ ಸರ್ ಸರ್, ನೀವು ಗಣೇಶನ್ ಕತೆಗಳು ಸ್ಟೋರಿ ರೈಟರ್ ಕುಲಕರ್ಣಿ ಅವರಲ್ವಾ?
ಹೌದು,
ಈಗ ತಾನೇ ನಿಮ್ ಇಂಟರ್ವ್ಯೂ ಓದ್ತಿದ್ದೆ ಸರ್. ನಿಮ್ picture story extraordinary sir.
thank you.
If you don't mind, ಒಂದ್ 5 ನಿಮಿಷ ನಮ್ಮ ಮನೆಗೆ ಬಂದು ಜಸ್ಟ್ ಒಂದ್ ಕಪ್ ಕಾಫಿ ತಗೊಳ್ಬೇಕು ಸರ್. ಯಾಕೆಂದ್ರೆ ನಮ್ಮ ಮನೆಯವ್ರಿಗೆಲ್ಲ ನಿಮ್ ಪಿಕ್ಚರ್ ಸ್ಟೋರಿ ಸಿಕ್ಕಾಪಟ್ಟೆ ಹಿಡಿಸ್ಬಿಟ್ಟಿದೆ ಸರ್. ಪ್ಲೀಸ್, ಅಭಿಮಾನಿಗಳು ಕರೆದ್ರೆ ನಿರಾಕರಿಸಬಾರ್ದು, ಪ್ಲೀಸ್.
ನಿಮ್ಮ ಮನೆಯಲ್ಲಿ
ಅದೇ ಎದುರುಗಡೆ ಕಾಣಿಸ್ತಿದ್ಯಲ್ಲ, ಅದೇ ಸರ್.
ಅದೇನಾ?
ಹೌದು ಸರ್.
ರಾಮಕೃಷ್ಣ, ಹೋಗೋಣ?
ನಾನ್ ಬರಲ್ಲ. ಏನು ಸಂಜೆ 5 ನಿಮಿಷ ನೀವಿದ್ದೀರಂತ ಈ ಪಾರ್ಕ್ಗೆ ಬಂದು ಕೂತೆ, ಇಲ್ದಿದ್ರೆ ಎಲ್ಲೂ ಬರ್ತಿರ್ಲಿಲ್ಲ.
ರಾಧಾಕೃಷ್ಣ, ಹೋಗ್ಬರೋಣ?
ಭಾವ, ಅವ್ರ ವಿಚಾರ ನಿಮಗೆ ಗೊತ್ತಿಲ್ಲ. ಅವ್ರ ಮನೆಗೆ ಹೋಗೋ ವಿಚಾರ ರಾಧಂಗ್ ಗೊತ್ತಾದ್ರೆ ಸುಮ್ಮನಿರಲ್ಲ. ಬನ್ನಿ ಮನೆಗೆ ಹೋಗೋಣ.
ಅಭಿಮಾನಿ ಅಷ್ಟು ಅಭಿಮಾನದಿಂದ ಕರೆದಾಗ ಹೋಗದೆ ಇದ್ರೆ ಚೆನ್ನಾಗಿರೋದಿಲ್ಲ. ರಾಧಾ ಹೇಳೋ ಒಂದು 5 ನಿಮಿಷದಲ್ಲಿ ಬಂದ್ಬಿಡ್ತೀನಿ ಅಂತ. ಹೋಗೋಣ.
Thank you sir. ಈಗ ನನ್ಗೆ ಸ್ವರ್ಗನೇ ಸಿಕ್ತಷ್ಟು ಸಂತೋಷ ಆಗ್ತಿದೆ ಸರ್.
ರೀ, ಯಾರ ಮನೆಗೆ ಹೋಗಿದ್ರಿ?
ಯಾರೋ ವಸುಂಧರಾ ಅಂತೆ, ನನ್ನ ಅಭಿಮಾನಿ ಅಂತೆ. ಏನು ಉಪಚಾರ ಅಂತೆ
ಮಾಡ್ತಾರ್ರಿ ಮಾಡ್ತಾರೆ, ಯಾಕಂದ್ರೆ ಮೊದ್ಲು ಬುಟ್ಟಿಗೆ ಹಾಕೋಬೇಕಲ್ಲ.
ಏನ್ ಮಾತಾಡ್ತಿದ್ದೀನಿ ನೀನು? ಏನೋ ಅಭಿಮಾನಿ ಅಂತ ಕಾಫಿ ಕರೆದ್ರು ಅಂತ ಹೋದೆ, ಅಷ್ಟಕ್ಕೆ ಬುಟ್ಟಿಗೆ ಹಾಕೊಂಡ್ಬಿಡ್ತಾಳ.
ಹೌದ್ರಿ, ರೇವತಿ ಗಂಡನು ಕಾಫಿ ಕುಡಿಯಕ್ಕೆ ಅಂತಾನೆ ಅವ್ರ ಮನೆಗೆ ಹೋಗಿದ್ದು. ಸಾಯೋ ತನಕ ಆ ಮನೇಲಿ ಸಾರಾಯಿ ಕುಡ್ಕೊಂಡ್ ಬಿದ್ದಿದ್ದ ಗೊತ್ತಾ?
ಅರೆ ಏನ್ ಹೇಳ್ತಿದ್ದಿ, ಸರಿಯಾಗಿ ಬಿಡಿಸಿ ಹೇಳು ಮಾರಾಯ್ತಿ.
ಅದನ್ನ ನಾನ್ ಬಾಯ್ ಬಿಟ್ಟೆ ಹೇಳ್ಬೇಕಾ? ಅವರು ನಡ್ತೆಗೆಟ್ಟೆ ಹೆಂಗಸ್ರು, ಮನೇಲೆ ಎಲ್ಲಾ ರೀತಿ ಬಿಸ್ನೆಸ್ ಮಾಡ್ತಿದ್ದಾರೆ.
ನೋಡೋಕೊಳ್ಳೆ ಸಂಸಾರದೊಂದಿಗೆ ಹಾಗೆ ಇದ್ದಾರಿಯೇ. ರಾಧಾ, ಸಿಕ್ತು ನನ್ನ ಕತೆಗೆ ಒಳ್ಳೆ ಒಂದು ಥಾಟ್ ಸಿಕ್ತು. ಇಲ್ಲೇ ಇದ್ದು ಒಂದು 3 ದಿನ ಅವ್ರ ಮನೆಗೆ ಹೋಗಿ ಸ್ಟಡಿ ಮಾಡಿ 3 ದಿವಸದಲ್ಲಿ ಒಂದು ಫಸ್ಟ್ ಕ್ಲಾಸ್ ಸ್ಕ್ರಿಪ್ಟ್ ರೆಡಿ ಮಾಡ್ತೀನಿ.
ರೀ, ಈ ಮಾತ್ ನನ್ನ ಎದುರಿಗೆ ಹೇಳಕ್ ಎಷ್ಟು ಧೈರ್ಯ ನಿಮ್ಗೆ? ನೋಡಿ, 3 ದಿನ ಅಲ್ಲ 3 ನಿಮಿಷನೂ ಈ ಮನೇಲಿರಕ್ಕೆ ನಾನ್ ಬಿಡಲ್ಲ. ಮೊದ್ಲು ಈ ಮನೆಯಿಂದ ಹೊರಡಿ.
ರಾಧಾ, ಏನಮ್ಮ ನೀನು ಹೀಗೆ ಬೈತಾ ಇದೀಯಲ್ಲ? ಅವ್ರೇನ್ ಚಿಕ್ಕ ಮಗುನಾ? ಅಲ್ಲ, ವಸುಂಧರ ಮನೆಗೆ ಹೋಗ್ಬೇಡ ಅಂದ್ರೆ ಆಯ್ತು, ಪಾಪ ಇವತ್ತಾನೆ ಬಂದಿದ್ದಾರೆ.
ಅಪ್ಪ, ನೀವು ಸುಮ್ನಿರಿ. ಸಾವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಆ ರಾಜಾರಾಯ ರಾಳಿಯನು ಹೀಗೆ ಅಲ್ಲಿ ಹೋಗಿ ಸಿಕ್ಕಾಕೊಂಡ್ರು. ಅವ್ರ ಮಗಳು ಸುಮ್ನೆ ಇದ್ಬಿಟ್ಲು. ಕೊನೆಗೇನಾಯ್ತು? ಮನೆ ಮಠ ಎಲ್ಲ ಕಳ್ಕೊಂಡು ಬೀದಿ ಪಾಲಾಗ್ಲಿಲ್ವಾ?
ಹಾಗಂತ ಎಲ್ರೂ ಹಾಗೆ ಇರ್ತಾರೇನಮ್ಮ?
ಯಾಕಾಗ್ಬಾರ್ದು? ರಾಧಾಕೃಷ್ಣ ಮದ್ವೆಗ್ ಮುಂಚೆನೆ ಹೇಳ್ದ, ಈ ಕತೆ ಕಾದಂಬರಿ ಬರೆಯೋರ್ನ ಮದ್ವೆ ಮಾಡ್ಕೋಬೇಡ ಅಂತ. ನಾನ್ ಸುಮ್ನೆ ಇದ್ರೆ ಅವ್ನ್ ಹೇಳಿದ್ ನಿಜ ಆಗ್ಬಿಡುತ್ತೆ. ನೋಡಿ, 8:30ಕ್ಕೆ ಬಸ್ ಇದೆ, ಅದ್ ಸಿಗ್ಲಿಲ್ಲ ಅಂದ್ರೆ ಟ್ಯಾಕ್ಸಿನಾದ್ರೂ ಮಾಡ್ಕೊಂಡು ಹೊರಡಿ.
ನೋಡು, ನಿನ್ ನನಗೆ ಹೀಗೆ ಕತ್ತು ಹಿಡಿದು ದಬ್ಬು ಹಾಗೆ ಕಳಿಸಿದ್ರೆ ನಾನು ಹೆರಿಗೆ ಆದ್ಮೇಲೆ ಮಗು ಮುಖ ನೋಡೋಕೆ ಬರಲ್ಲ ಅಷ್ಟೇ.
ಪರವಾಗಿಲ್ಲ, ನಂಗೆ ಅಮ್ಮ ಅಪ್ಪ ಇದಾರೆ, ಅಣ್ಣ ತಮ್ಮ ಇದಾರೆ. ಬಾಣಂತನ ಮುಗಿಸ್ಕೊಂಡು ನಾನೇ ಬರ್ತೀನಿ. ಸದ್ಯ ನೀವು ಜಾಗ ಖಾಲಿ ಮಾಡಿ.
ಅಷ್ಟೊಂದು ಸಿಟ್ಟಾಗ್ಬಿಟ್ರ ನಿಮ್ ಶ್ರೀಮತಿಯವರು? ಅದ್ ಸಹಜ ತಾನೇ. ಯಾವುದೇ ಹೆಂಗಸು ತನ್ನ ಗಂಡ ವೇಶ್ಯ ಮನೆಗೆ ಹೋಗ್ತೀನಿ ಅಂತಂದ್ರೆ ಸುಮ್ನಿರ್ತಾಳ? ಅಷ್ಟಕ್ಕೂ ಅವಳಿಗೆ ಹ್ಯಾಕ್ ಗೊತ್ತಾಗ್ಬೇಕು ನೀವು ಕತೆ ಕೇಳಕ್ ಅಷ್ಟೇ ಹೋಗ್ತಿರೋ ಅಥವಾ ಇನ್ನೇನಕ್ಕಾದ್ರೂ ಹೋಗ್ತಿರೋ ಅಂತ? ನೋಡಿಯಪ್ಪ, ನೀವು ವೇಶ್ಯ ಸಬ್ಜೆಕ್ಟ್ ತಗೊಂಡಿದ್ದೀರಲ್ಲ, ನನಗಂತೂ ತುಂಬಾ ಖುಷಿ ಕೊಟ್ಬಿಡ್ತು. ಯಾಕೆಂತಂದ್ರೆ ಆ ಗೆಜ್ಜೆ ಪೂಜೆ ಸಿನಿಮಾ ಬಂತಲ್ಲ, ಆಮೇಲೆ ಅಂತದೊಂದು ಒಳ್ಳೆ ಸಿನಿಮಾನೇ ಬಂದಿಲ್ಲ, ನಾವು ಮಾಡೋಣ. ನೋಡಿ, 10,000 ರೂಪಾಯಿ ಅಡ್ವಾನ್ಸ್ ಇಟ್ಕೊಳ್ಳಿ. ಆಮೇಲೆ ವೇಶ್ಯ ವಿಚಾರ ತಿಳ್ಕೊಬೇಕಾದ್ರೆ ಇಲ್ಲೇ ಯಾವ್ದಾದ್ರು ಮನೆಗೆ ಹೋಗಿ ಬನ್ನಿ. ಹುಷಾರಪ್ಪೋ, ಹೋಗಿ ಅಲ್ಲಿ ಏನೇನ್ ನಡೀತು ಎಲ್ಲ ಗಮನದಲ್ಲಿ ಇಟ್ಕೊಂಡು ಬಂದ್ಬಿಡಿ. ಹುಡುಗಾಟ ಮಾಡ್ಕೊಂಡು ಏನಾದ್ರು ಎಡವಟ್ ಮಾಡ್ಕೊಂಬಿಟ್ಟಿರ ನನ್ನಿಂದ ನೀವು ಹಾಳಾಗ್ಬಾರ್ದು.
<laughs> ಅದು ಸಾಧ್ಯವೇ ಇಲ್ಲ. ಆದ್ರೆ ಅಂಥ ಮನೆಗಳು ಎಲ್ಲಿರ್ತವೆ ಅಂತ ನಂಗೆ ಗೊತ್ತಿಲ್ವಲ್ಲ.
ಇದಕ್ಕೆಲ್ಲ ತಿಳುವಳಿಕೆ ಕೊಡೋದಕ್ಕೆ ನಮ್ Ramesh Bhat ಇದಾನಲ್ಲ, ಅವನೇ ಕರೆಕ್ಟು. ತರಲೆ ಮುಂಡೆದು ಎಲ್ಲೆಲ್ಲೋ ಅಲ್ಕೊಂಡಿರುತ್ತೆ, ಏನೇನೋ ಕತೆ ಬರೀತೆ, ಅವನಿಗೆ ಇದೆಲ್ಲ ಚೆನ್ನಾಗಿ ಗೊತ್ತು. ಅವನ್ನ ಒಂದ್ ಮಾತು ಕೇಳಿ.
ಅಂತೂ ನನ್ನ ಮಾಮ ಕೆಲಸ ಮಾಡು ಅಂತ ಕೇಳೋಕ್ ಬಂದಿದ್ಯಾ?
ಛೇ, ಹಾಗಲ್ಲ ಕಣೋ, ಏನೋ ಫ್ರೆಂಡು ಅಂತ ಸಲಹೆ ಕೇಳಿದೆ ಅಷ್ಟೇ.
ಇಂಥ ಮನೆ ಹಾಳು ಮಾಡೋ ಸಲಹೆನೇನೆ ಕೇಳೋದು? ನಾನು ನಿನ್ನನ್ ಕರ್ಕೊಂಡು ಹೋಗೋದು, ಯಾವಳ್ದೋ ತೋಳ್ ತಕ್ಕೆಲ್ ನೀನ್ ಬೀಳೋದು, ನಿನ್ ಹೆಂಡತಿ ಕಾಲಿನ ಕೈಗೆ ತಗೊಂಡ್ ನಾನು ನಟ್ಟಿಸ್ಕೊಂಡ್ ಬರೋದು. ಆಹಾ, ನೋಡ್ದ್ಯಾ ಹೇಗಿದೆ?
ನಾನೇನ್ ದಿನಾ ಹೋಗ್ತೀನೇನೋ? ಒಂದೇ ಒಂದ್ಸಲ ಹೋಗಿ ಅಲ್ಲಿಯ ವಾತಾವರಣ ಎಲ್ಲ ಸ್ಟಡಿ ಮಾಡಿ ಯಾರ್ದಾರು ಆತ್ಮಕತೆ ಕೇಳಿ ಬಂದ್ಬಿಡ್ತೀನಿ ಅಷ್ಟೇ. ಇದೆಲ್ಲ ನನ್ನ ಹೆಂಡತಿ ಗೊತ್ತಾಗಲ್ಲ ಕಣೋ.
ಏನೋ ನೀನು ನಂತರನೇ ಕತೆಗಾರ, ನೈಜತೆ ನೈಜತೆ ಅನ್ಕೊಂಡ್ ಸಾಯ್ತಿಯಲ್ಲ ಅಂತ ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಹಾ,
ಆಮೇಲೆ ಅದೇ ರೂಢಿ ಮಾಡ್ಕೊಂಡ್ಯೋ ನಾನೇ ನಿನ್ ಹೆಂಡತಿ ಹತ್ರ ಪರ್ಸನಲ್ ಆಗಿ ಹೇಳ್ಬಿಡ್ತೀನಿ, ಸರಿ ತಾನೇ?
ಶೂರ್ ಕಣೋ.
ಅಲ್ಲಿ ಹೋಗ್ಬೇಕಾದ್ರೆ ಈ ಡ್ರೆಸ್ ಅಲ್ಲೆಲ್ಲ ಹೋಗ್ಬಾರ್ದು, ಅದಕ್ಕೆ ಅಂತ ಬೇರೆ ಯೂನಿಫಾರ್ಮೇ ಇದೆ.
ಮತ್ತೆ?